Welcome back to my new vlog, it's my ವ್ಲಾಗ್ಸ್ಗೆ ಸ್ವಾಗತ. ಸುಸ್ತಾಗುತ್ತಾ ಆಗಲ್ಲ ತಾನೆ? ಸೊ ನಾಳೆ ಕನ್ನಡ ರಾಜ್ಯೋತ್ಸವ ಮಾಡ್ತಿದ್ದೀವಿ. ನಮ್ಮ ಕಾಲೇಜಲ್ಲಿ ಕನ್ನಡ ರಾಜ್ಯೋತ್ಸವ ಮಾಡ್ತವ್ರೆ. ಸೊ ನಮ್ಮ ಹುಡುಗರು ಡಾನ್ಸ್ ಗಿನ್ಸ್ ಅಂತ ಏನೋ ರಿಹರ್ಸಲ್ ಮಾಡಿಕೊಂಡು ಕಾಲೇಜ್ ಹತ್ರ ಅವರೇ. ಸೊ ಅವ್ರಿಗೆ ಮೀಟ್ ಮಾಡಿ ಏನೇನು ಮಾಡ್ತವ್ರೆ, ಏನೇನು. ನಮ್ಮ ಕಾಲೇಜ್ಗೆ ಬೆಳಗ್ಗೆ ಹಿಂಗೆ ಹೋಗ್ಬೇಕು, ಹಿಂಗೆ ಬರಬೇಕು. ಬೆಳಗ್ಗೆ ಈ ಥರ ಶಾಂತ ರೀತಿಯಿಂದ ಇರಲ್ರಿ. ಬಸ್ ಇಲ್ಲಿಂದ ಹೋಗ್ತಾವ ನೋಡ್ರಿ, ಇಲ್ಲಿಂದನೇ ಸುಯಿ ಅಂತ. KR Pete TB circle ಇದು. TB ಸರ್ಕಲ್ನಾಗೆ ಸಿಗ್ನಲ್ ಐತ್ರಿ, ಬಿಟ್ರಿ ಎಲ್ಲೂ ಇಲ್ಲ. ಬಟ್ ಈಗ ಸಿಗ್ನಲ್ ಪಾಲ್ಸೋದು ದೂರದ ಮಾತು. ಜನ ಬೆಳಗ್ಗೆ ಮಧ್ಯಾಹ್ನ ಟೈಮಲ್ಲಿ ಪಾಲಿಸ್ತಾರ, ನೈಟ್ ಅಂತೂ ಪಾಲ್ಸೋದೇ ಇಲ್ಲ. ಈಗಂತೂ ಸಿಗ್ನಲ್ ಏನಿಲ್ಲ, ಆರೆಂಜ್ ಲೈಟ್ ಐತೆ. ಸೊ ಇದು ದಾಟ್ಕೊಂಡು ಸ್ವಲ್ಪ ಮುಂದೆ ಹೋದರೆ ನಮ್ಮ ಕಾಲೇಜು. ನಮ್ಮ ಹುಡುಗರು ಡಾನ್ಸು ರಿಹರ್ಸಲ್ ಮಾಡಕ್ಕೆ ಕುಂತಾರು. ಸೊ ಹೋಗಿ ಸ್ವಲ್ಪ ಹೊತ್ತು ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿ, ಹಂಗೆ ಏನೇನಾಯ್ತು, ರಂಗೋಲಿ ಗಿಂಗೋಲಿ ಡೆಕೋರೇಷನ್ ಗಿಕೋರೇಷನ್ ಏನಾರು ಹಾಕಿರ್ತಾರು, ಹಂಗೆ ನೋಡಿ. Our college compound is under construction. ಸಂಜೆ ಹಿಂಗ್ ಬ್ಯಾಡ ಸಂಜೆ, ಕಾಲೇಜ್ ರಿವ್ಯೂ ಬೇಡ. ಕಾಲೇಜ್ ರಿವ್ಯೂ ಕೊಡಕ್ ಹೋದ್ರೆ ತುಂಬಾ ದೊಡ್ಡದಾಯ್ತದೆ. ಸೊ ಮುಂದೆ ಇರೋದು ಭೂತ್ ಬಂಗ್ಲೆ ನಮ್ಮ ಕಾಲೇಜು.
ಅಲ್ಲಿ ಕಾಣಿಸ್ತಿಲ್ಲ, ಯಾಕೆ ಮಾಡ್ತೀಯಪ್ಪ?
ಕಾಣ್ಲಿಲ್ಲ ಅಂದ್ರೂ ಏನೋ ಒಂದು ಐತೆ ಸಸ್ಪೆನ್ಸ್. ಕತ್ಲಾಗಿರೋದು ಮಜಾನೇ ಬೇರೆ, ಯಾವಾಗ್ಲೂ ಕತ್ಲಲ್ಲೇ ಮಜಾ ಬರೋದು. ಕಾಲೇಜಲ್ಲಿ ಲೈಟ್ ಇಲ್ಲ, ಏನ್ ಮಾಡಕ್ಕಾಗಲ್ಲ. ಮೇಲ್ಗಡೆ ಡೆಕೋರೇಷನ್ ನಡೀತೈತೆ ನೋಡಿ, ಬೆಂಕಿ. ನಮ್ ನಿಂಗ ಆಯ್ಗ ಅಂತಾರ, ಬೋಸಡಿ ಕಾ ಬೋಸಡಿ ಕೆ. ಇವ್ರು ನಮ್ಮ ವಿಶ್ವೇಶನವರು ಕಾಣಲ್ರಿ, ಇಲ್ಲ ಅದಾರ ನೋಡ್ರಿ.
ಹರೀಶ, ಕತ್ಲೈತು ಸರ್.
ಇಲ್ಲಿ ಜ್ಞಾನ ದೇಗುಲ ಇದೊಂದು ಬರ್ದಿಂದೆ ಬೆಂಕಿ. ನಮ್ಮ ಹರೀಶ
Hi guys.
Kannada ಹುಡುಗರು. ಇದು ರಂಗೋಲಿ ನೋಡ್ರಪ್ಪ. This is the decoration. ನಾಳೆಗೆ ಹಿಂಗೈತೆ ನೋಡಿ. This is the decorations Kannada Rajyotsava. ಹೆಂಗಂತೀರಿ? ಬೆಂಕಿ. ಕಡೆ ಪೆಂಡಲ್ ಹಾಕಿರೋ ಸ್ಟೇಜ್ ಹತ್ರ. ಇದು ನಮ್ಮ ಕಾಲೇಜ್ ವ್ಯೂ ನೋಡ್ರಪ್ಪ. ನಮ್ಮ ಹುಲಿಗಳು ಎಲ್ಲ ರಿಹರ್ಸಲ್ ಮಾಡತ್ತಾವಂತ, ಎಲ್ಲಿ ಕಾಣ್ತಿಲ್ಲ. ಇಲ್ಲಿ ರಿಹರ್ಸಲ್ ಮಾಡ್ತವ್ರೆ ಕೆಳಗೆ, ಇಲ್ಲಿ ಕೆಳಗೆ ಮಾಡ್ತವ್ರೆ. ತೋರಿಸ್ತೀನಿ, ಒಂದು ವಿಜುವಲ್ ತೋರಿಸ್ತೀನಿ ನಂಗೆ. ಚುಟು ಚುಟು ಸಾಂಗ್ ಒಂದು ವಿಜುವಲ್ ಐತಿ. ಹಾ, ಚೆನ್ನಾಗೈತ್ರಿ, ಪರವಾಗಿಲ್ಲ. ಇಲ್ಲೂ ಹಾಕ್ಸ್ಯಾರು. ಇದು ಯಾವ್ದೋ ಚಿಹ್ನೆ ಹಾಕ್ಸ್ಯಾರ. EC, ಓಹೋ, EC department ರೀ ಇದು. ಕೆಳಗಡೆ EC department ಅಲ್ಲ, ಸೊ EC ಅಂತ ಹಾಕ್ಬಿಟ್ಟಾರ ನೋಡ್ರಿ. ಅವ್ರದವ್ರ ರಿಪ್ರೆಸೆಂಟೇಟಿವ್ ಆ ಥರ ಮಾಡ್ಕೊಂತಾರ ಅಷ್ಟೇ, ಇನ್ನೇನಿಲ್ಲ. ಈ ಕೆಳಗಿರೋದು ಫುಲ್ EC department ರೀ ಇದು. ನಾಳೆದ್ರ ಪ್ರಿಪ್ರೇಷನ್ಸ್ಗೆ ಪೆಂಡಾಲು ಎಲ್ಲ ರೆಡಿ ಆಗ್ತದ. ಕತ್ಲ ಕಾಣ್ತಿಲ್ಲ. ಇದು ಮುಂದೆ ಕನ್ಸ್ಟ್ರಕ್ಷನ್ ಆಗ್ತಿರೋದು ನಮ್ಮ ಲೈಬ್ರರಿ. ನಮ್ಮ ಹುಡುಗರು ಸಾಂಗ್ ರಿಹರ್ಸಲ್ ಮಾಡತ್ತಾರ. ಒಂದು ಗ್ರೂಪ್ ಡಾನ್ಸ್ ಐತ್ರಿ, ಸಾಂಗ್ ರಿಹರ್ಸಲ್ ಮಾಡತ್ತಾರ. ಇಲ್ಲಿ ಸೇಮ್. ರಿಹರ್ಸಲ್ ಬಂದ್ಬಿಟ್ಟು ಸಾಂಗ್ ಹಾಡ್ಕೊಂಡ್ ಕುಂತಾರ ಇವ್ರು ಕಳ್ಳನ್ ಮಕ್ಳು. ಥು, ಇವ್ರ ರಿಹರ್ಸಲ್. ಏ, ಒಂದೇ ಸ್ಟೆಪ್ ಏನು, ಬೇರೆ ಸ್ಟೆಪ್ ಮಾಡಲ್ಲ. ಥೋ. ತಿರ್ಸ ತಿರ್ಸ, ಮುದ್ ಬ್ಯಾಡ. ಹಾ, ಬೆಂಕಿ. ನಮ್ಮ ಹುಡುಗರು ಯಾವ್ದು ಸಾಂಗ್ ಹೆಂಗ್ ಡಾನ್ಸ್ ಮಾಡ್ತಾರ್ರಿ.
ಕಂಡಾಗ ಕಣ್ ಹೊಡೆದ ಕರಿಯಮ್ಮನ ಗುಡಿ ಮುಂದ ಕೈ ಮಾಡಿ ಬಿಟ್ಟಾದಿ ಕತ್ತಲದಾಗ ಹಾಲ ತರತೇನಂತ.
ಮಾಡ್ಲೆ ಉತ್ತರ ಕನ್ನಡ ಸಾಂಗ್.
ಕಾಲುಂಗ್ರಿಲ್ಲ ಕಾಲಾಗ, ಕುಂಕುಮಿಲ್ಲ ಹನಿಮ್ಯಾಗ, ತಾಳಿ ಇಲ್ಲ ಕೊಳ್ಳಾಗ, ಗೆಳತಿ ಅಳತಿ ಯಾಕಿಂಗ, ಗೆಳತಿ ಅಳತಿ ಯಾಕಿಂಗ. ಕಬ್ಬಿನ ಹೊಲದಾಗ ಒಬ್ಬ ಕುಂತ ಅಳತೇನ, ಗೆಳತಿ ನಿನ್ನ ಚಿಂತ್ಯಾಗ ಜೀವ ಬಿಡ್ತೇನ.
ಓಹೋ, ಏನ್ ಫೀಲ್ ರೀ.
ಕಬ್ಬಿನ ಹೊಲದಾಗ ಒಬ್ಬ ಕುಂತ ಅಳತೇನ,
ಓ, ಏನ್ರಿ ಹಂಗ್ ಕುಂತಾರ ಕಬ್ಬಿನ ಹೊಲ್ದಾಗ ಇವ್ರು.
ಗೆಳತಿ ನಿನ್ನ ಚಿಂತ್ಯಾಗ ಜೀವ ಬಿಡ್ತೇನ. ಒಲ್ಲೆಂದರು ಮೈ ಮುಟ್ಟಂದಿ, ಇಲ್ಲಂದರ ಬದುಕುವುದಿಲ್ಲಂದಿ.
ಏನು ತಿಳಿದಂಗ ಹೊಂಟಿ ಮಲ್ಲಿ ಅಂದೊಳಕ ಬರವಲ್ಲಿ. ಈಗ ನೀನ್ ತಗೋಬೇಕಿಲ್ಲ ಸ್ಟೆಪ್. ಬೆಂಕಿ
ಯಾರ ಮಾಡು, ಅದನ್ನೇ ಮಾಡಿ ಪಕ್ಕ ಬರೋ
ಮಾಡ್ ಮಾಡ್, ಪರವಾಗಿಲ್ಲ. ಬಂದ ಇವ, ಅವ್ವ ಬಂದ್ಲ ಅವ್ವ.
ಫೋನ್ ಕಂಟೆ ಹತ್ಬಾರ್ದಪ್ಪ. ಇಲ್ಲಿ ಬಂದಿರೋದು ಅಮರ್ ಬರೋವನಪ್ಪ.
ಬೆಂಕಿ ರೀ ಬೆಂಕಿ ಸಾಂಗು.
ಮಾಡ್ಲೇನಿ ಈಗ ಬರಲ್ಲ ಅಷ್ಟು.
ಲಂಡ್ಯಾಗ ಗುಬ್ಬಿಯ ಗೋಡ ಕಟ್ಟಿ ಆಡಿದ್ದನ್ ಮರತಿ.
We will ready to face tomorrow's function.
ಹಾ ಹಾ, ನಾಳೆದು Competition. ಹಾ
Rajyotsava, our college Rajyotsava.
ಆಮೇಲೆ ಹೆಂಗಿತ್ತು ಇವಾಗ dance ಮಾಡಿದ್?
Thank you for please come to see our group.
ಯಪ್ಪ, ಏನ್ ಇಂಗ್ಲೀಷು? ಹಾ, ಹೇಳತ್ತಾರ ಮಾತಾಡು.
<laughs> Don't interrupt me when I am talking to English.
ಹಾ ಹಾ ಹಾ, Very very fine.
Okay.
ಹಾ ಹಾ,
ನಾಳೆ ನಮ್ ಕನ್ನಡ ರಾಜ್ಯೋತ್ಸವ ಇದೆ, ಸೊ ಹಂಗಾಗಿ ನಾನು ಇಂಗ್ಲಿಷ್ ಮಾತಾಡೋದ ಸೊ ಅಂತ ಬಂತಲ್ವಾ, ಹಾಗಾಗಿ ನಾನು ಕನ್ನಡ ಮಾತಾಡ್ತೀನಿ.
ಸೊ ಹಾ ಹಾ,
ನಾಳೆ ನಮ್ ಕನ್ನಡ ರಾಜ್ಯೋತ್ಸವ ಇದೆ, ಬನ್ನಿ ಎಲ್ಲಾರು ನೋಡಿ.
ವೆರಿ ಗುಡ್. ಹಾ, ಹಂಗೆ.
ನಾನು ಮೊದಲನೇ ಬಾರಿಗೆ ಎಲ್ಲರ ಒತ್ತಾಯದ ಮೇರೆಗೆ ಡ್ಯಾನ್ಸ್ ಮಾಡ್ತಾ ಇದ್ದೀನಿ.
ಹಾ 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 ಹಾ
ಪ್ಲೀಸ್ ಬನ್ನಿ, ಎಲ್ಲ ಸಪೋರ್ಟ್ ಮಾಡಿ. ಹಾ, ಕುಣಿತ ನೃತ್ಯ ಮಾಡ್ತಿದ್ದೀನಿ.
ಹಾ, ನೃತ್ಯ. ಹಾ, ಕಡೆ ಬಲೂನ್ ಓದ್ತವ್ರೆ ಕನ್ನಡ ರಾಜ್ಯೋತ್ಸವ ಶೈಲಿಲಿ ಧ್ವಜ. ಸೊ ಧ್ವಜ ತರನೇ ಇರ್ಬೇಕಲ್ಲ ಬಲೂನ್ಗಳೆಲ್ಲ. ಸೊ ಎಲ್ಲ ಹುಲಿಗಳು ಬಲೂನ್ ಉತ್ಕೊಂಡು ಡೆಕೋರೇಷನ್ ಮಾಡ್ತಾವ್ರೆ ನೋಡಿ. ಬೆಂಕಿ ಬಲೂನ್ಗಳು ಊದಾಕ್ ಮಷಿನ್ ತಂದ್ಬಿಟ್ಟಾರ ನೋಡ್ರಿ ಮಷಿನ್. ನಮ್ಮ ಮೇಘನ ವಾವ್, is danger super machine. Rehearsal ಮಾಡತ್ತವ ನೋಡೋಣ ಬರ್ರಿ, ಯಾವ ಸಾಂಗ್ ಹಂಗೋ ರಿಹರ್ಸಲ್ ಮಾಡತ್ತವ. ಬೆಂಕಿ ಬಿತ್ತಲೆದಿ ಯಾವ ಸಾಂಗ್ ಹಾಕ್ತಾರೆ?
100% ಚಾರ್ಜ್ ಅದಕ್ಕೆ ಮಾಡ್ತೀನಿ.
ಎಲ್ಲ ಇಟ್ಟಿಯೋ ಇದು ಲೋಗೋ ಹಾಕಮಿದಿ ಹೆಂಗ?
ಹಿಂದೆ ಎಲ್ಲಿ ಇರ್ತಾನ ನೋಡಕ್.
ಇದಕ್ಕೆ ಯಾಕೆ ಉಲ್ಟಾ ಹೋಗಲ್ಲ?
ನರತಿ ನೀನೆ. ಹಿಂಗ್ ಮ್ಯಾಗ ಹೋದ್ರ ನಮ್ ಕ್ಲಾಸ್ ಬರ್ತೈತ್ರಿ, ಕೆಳಗ್ ಹೋದ್ರ ನೆಲ ಬರ್ತೈತ್ರಿ. ನಮ್ಮ ಹುಲಿಗಳು ಅಷ್ಟು ಜನ.
ಕಬ್ಬಿನ ಹೊಲದಾಗ ಒಬ್ಬ ಕುಂತ ಅಳತೇನ.
ಇರಲಿ ನೋಡಿ ರನ್ನಿಂಗ್ ನಾನು.
ಹೋಗ್ತಿದೀವಿ.
ಇವತ್ತಿನ ಪ್ರಾಕ್ಟೀಸ್ ಸೆಷನ್ ಎಲ್ಲ ಮುಗೀತು. ನಾಳೆ ಸಿಗೋಣ, ನಾಳೆ ನೋಡೋಣ.
ನಾಳೆ ನಾಳೆ ಸಿಗ್ತೀವಿ.
ಅಯ್ಯೋ, bye, see you tomorrow.
ನಮ್ಮ ಹುಲಿ ಬೆಂಕಿ, ಬೆಂಕಿ ತರ ಡಾನ್ಸ್ ಮಾಡ್ತಾನ. ಎಲ್ಲ ಹುಲಿಗಳು ನೋಡ್ರಿ, ನಮ್ಮ ಹುಲಿಗಳು. ಇಲ್ಲೊಬ್ಬ ಜಸ್ಟಿನ್ ಫೈಬರ್ ಅದನ, ಇಲ್ಲೊಬ್ಬ ಹುಲಿ ಅದ.
Bye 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 bye.
ಗಾನ ಗಂಧರ್ವ ನೀವು ನೋಡಿರ್ಬೇಕು Already.